ರಾಜ್ಯ ಸರ್ಕಾರ ಡಿಜಿಟಲೀಕರಣ ಆ್ಯಪ್ ದಿನದಿಂದ ದಿನಕ್ಕೆ ಪ್ರಸ್ತುತಪಡಿಸುತ್ತಿದೆ, ಅದನ್ನ ಕಾರ್ಯನಿರ್ವಹಿಸಲು ಸಿದ್ದರಿದ್ದೇವೆ, ಅದರೆ ಅದಕ್ಕೆ ಸಂಬಂಧಿಸಿದ ಎಲ್ಲಾ ಮೂಲಸೌಕರ್ಯ ಒದಗಿಸಬೇಕು ಎಂದು ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿ ಸಂಘದ ತಾಲೂಕು ಅಧ್ಯಕ್ಷೆ ಐಶ್ವರ್ಯ ವಿವಿಧ ಬೇಡಿಕೆ ಈಡೇರಿಕೆಗೆ ಸರ್ಕಾರಕ್ಕೆ ಒತ್ತಾಯಿಸಿ ಪ್ರತಿಭಟನೆ ನಡೆಸಿದರು. ಪಟ್ಟಣ ತಾಲೂಕು ಕಚೇರಿ ಆವರಣದಲ್ಲಿ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿ ಸಂಘ ಹಾಗೂ ಗ್ರಾಮ ಸಹಾಯಕ ಸಂಘದ ವತಿಯಿಂದ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಕರ್ತವ್ಯಕ್ಕೆ ಗೈರಾಗುವ ಮೂಲಕ ಕರ್ನಾಟಕದ್ಯಾಂತ ತಾಲೂಕು ಮಟ್ಟದಲ್ಲಿ ಅನಿರ್ದಿಷ್ಟ ಅವಧಿ ಮುಷ್ಕರ ಹಮ್ಮಿಕೊಳ್ಳಲಾಗಿದೆ ಎಂದರು.
ಸಹ ಕರ್ನಾಟಕ ರಾಜ್ಯ ಗ್ರಾಮಾಡಳಿತಾಧಿಕಾರಿಗಳ ಕೇಂದ್ರ ಸಂಘದ ನಿರ್ದೇಶನದಂತೆ ನಮ್ಮ ಕೆ.ಆರ್. ನಗರ ತಾಲೂಕಿನಲ್ಲಿಯೂ ಸಹ ಮುಷ್ಕರನ ಹಮ್ಮಿಕೊಂಡಿದ್ದೀವಿ. ನಾವು ಮುಷ್ಕರ ಹಮ್ಮಿಕೊಂಡಿರೋದಕ್ಕೆ ಕಾರಣ ಇಷ್ಟೇ, ನಾವು ಈಗಾಗಲೇ ಲಿಖಿತವಾಗಿ ಹಲವಾರು ಬಾರಿ ಮಾನ್ಯ ತಹಶೀಲ್ದಾರ್ ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ನಮ್ಮ ವಿವಿಧ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಹೇಳಿ ಮನವಿಯನ್ನು ಸಲ್ಲಿಸಿರ್ತೀವಿ. ಇವಾಗವರೆಗೂ ನಮಗೆ ಯಾವುದೇ ಬೇಡಿಕೆ ಈಡೇರಿಕೆ ಆಗದೇ ಇರೋ ಕಾರಣ ನಾವೆಲ್ಲರೂ ಇವತ್ತು ನಮ್ಮ ಕೆಲಸಗಳನ್ನ ಸ್ಥಗಿತಗೊಳಿಸಿ ಬಂದಿರುವಂಥದ್ದು. ಇಲ್ಲಿಗೆ ನಾವು ಮಾಡ್ತಿರೋ ಮುಷ್ಕರಕ್ಕೆ ಕರ್ನಾಟಕ ರಾಜ್ಯ ಗ್ರಾಮ ಸಹಾಯಕರ ಸಂಘದ ತಾಲೂಕು ಘಟಕದಿಂದ ಆಗಿರ್ಬೋದು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರು ಹಾಗೂ ಕರ್ನಾಟಕ ರಾಜ್ಯ ಕಂದಾಯ ಇಲಾಖೆ ನೌಕರ ಸಂಘದ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರುಗಳು ಎಲ್ಲರೂ ಸಹ ತಮ್ಮ ಬಾಹ್ಯ ಬೆಂಬಲವನ್ನು ಕೊಟ್ಟಿರ್ತಾರೆ. ನಮ್ಮ ಬೇಡಿಕೆಗಳಿಷ್ಟೇ, ರಾಜ್ಯ ಸರ್ಕಾರ ಮೇಲಿಂದ ಮೇಲೆ ಡಿಜಿಟಲೈಸ್ಡ್ ಆ್ಯಪ್ಗಳನ್ನ ತರ್ತಾ ಇದೆ. ಇದು ನಾವು ಮಾಡೋಕ್ಕೆ ಬದ್ಧರಿರ್ತೀವಿ, ಆದರೆ ನಮಗೆ ಸೂಕ್ತ ಸೌಲಭ್ಯಗಳನ್ನ ಕಲ್ಪಿಸ್ಕೊಡ್ಬೇಕು. ಮೂಲಭೂತ ಸೌಕರ್ಯಗಳು, ಫೋನ್ ಆಗಿರ್ಬೋದು, ಲ್ಯಾಪ್ಟಾಪ್, ಇಂಟರ್ನೆಟ್ ಫೆಸಿಲಿಟಿ ಇದನ್ನ ಕಲ್ಪಿಸ್ಕೊಡ್ಬೇಕು. ನಮ್ಮ ಕಚೇರಿ ಸೌಲಭ್ಯ ಇರೋದಿಲ್ಲ, ಕಚೇರಿ ಸೌಲಭ್ಯ ತರಿಸ್ಕೊಡ್ಬೇಕು. ಮತ್ತು ಅತ್ಯಧಿಕ ಕೆಲಸದ ಒತ್ತಡ ಆಗ್ತಾ ಇದೆ, ರಜಾ ದಿನಗಳಲ್ಲಿಯೂ ಸಹ ಕೆಲಸ ಮಾಡಬೇಕು ಅಂತ ನಮಗೆ ಒತ್ತಡ ಆಗ್ತಾ ಇರೋದ್ರಿಂದ ಅದನ್ನ ಕಮ್ಮಿ ಮಾಡಬೇಕು. ಮತ್ತು ಎಂದಿನಂತೆ ಲಾಸ್ಟ್ ಇಯರ್ವರೆಗೂ ನಮಗೆ ಅಂತರ್ಜಿಲ್ಲಾ ವರ್ಗಾವಣೆ ಇತ್ತು, ಈಗ ಅದನ್ನು ಸಹ ಸ್ಥಗಿತಗೊಳಿಸಲಾಗಿದೆ. ಗಂಡ ಒಂದು ಜಿಲ್ಲೆಯಲ್ಲಿ, ಹೆಂಡತಿ ಒಂದು ಜಿಲ್ಲೆಯಲ್ಲಿ ಮಾಡೋದ್ರಿಂದ ನಮ್ಮ ಕುಟುಂಬಗಳ ಮೇಲೆ ಅದು ದುಷ್ಪರಿಣಾಮ ಬೀಳುತ್ತೆ. ಹಾಗೂ ಈ ಕೆಲಸದ ಒತ್ತಡ ಅತ್ಯಧಿಕ ಆಗಿರೋದ್ರಿಂದ ನಮ್ಮ ಆರೋಗ್ಯದ ಮೇಲೆ ಕೂಡ ಅದು ದುಷ್ಪರಿಣಾಮ ಬೀರ್ತಾ ಇದೆ. ಹೀಗೆ ನಮ್ಮ ಹತ್ತು ಹಲವು ಬೇಡಿಕೆಗಳನ್ನ ಇಟ್ಕೊಂಡು ನಾವು ಇವತ್ತು ಮುಷ್ಕರ ಮಾಡ್ತಾ ಇದ್ದೀವಿ. ಇವತ್ತು ನಾವು ತಾಲೂಕು ಮಟ್ಟದಲ್ಲಿ ಮುಷ್ಕರನ ಹಮ್ಮಿಕೊಂಡಿದ್ದೀವಿ. ನಮ್ಗೆ ಯಾವುದೇ ಸ್ಪಂದನೆ ಸಿಗದೇ ಇದ್ರೆ ನಾಳೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಾವು ಮುಷ್ಕರನ ಮಾಡ್ತೀವಿ. ಇವತ್ತು ರಾಜ್ಯಾದ್ಯಂತ ಒಂದೇ ರೀತಿ ಒಂದೇ ಅಂಶನ ಇಟ್ಕೊಂಡು ಎಲ್ಲ ಕಾಮನ್ ಏಕಕಾಲಕ್ಕೆ. ಹೌದು ಸರ್, ಅನಿರ್ದಿಷ್ಟಾವಧಿ ಮುಷ್ಕರ ಇವತ್ತು ತಾಲೂಕು ಮಟ್ಟದಲ್ಲಿ, ನಾಳೆ ಜಿಲ್ಲಾ ಮಟ್ಟದಲ್ಲಿ, ನಾಳೆ ನಾಡಿದ್ದು ನಮ್ಮ ಆಶಯ ಬಂದು ಸರ್ಕಾರ ಇವತ್ತೇ ಸ್ಪಂದನೆ ನೀಡುತ್ತೆ ಅಂತ. ಇವತ್ತು ಆಗ್ಲಿಲ್ಲ ಅಂತಂದ್ರೆ ಇನ್ ಕೇಸ್ ನಾಳೆನೂ ನಾವು ಕಂಟಿನ್ಯೂ ಮಾಡ್ತಾ ಇದೀವಿ. ನಾಳೆನೂ ನಮಗೆ ಸ್ಪಂದನೆ ಸಿಗ್ಲಿಲ್ಲ ಅಂತಂದ್ರೆ ನಮ್ಮ ರಾಜ್ಯ ಸಂಘದಿಂದ ನಮಗೆ ನಿರ್ದೇಶನ ಬರುತ್ತೆ, ಅದರಂತೆ ನಾವು ಮುಷ್ಕರನ ಮುಂದುವರಿಸ್ತೀವಿ ಸರ್. ನಮ್ಮ ಮುಂದಿನ ನಡೆ ನಾವು ಭಾವಿಸೋದು ನಮ್ಮ ಸರ್ಕಾರ ಸಕಾರಾತ್ಮಕವಾಗಿ ಸ್ಪಂದನೆ ನೀಡುತ್ತೆ, ನಮ್ಮ ಮುಷ್ಕರ ಇಲ್ಲಿಗೆ ಮೊಟಕುಗೊಳ್ಳುತ್ತೆ ಅಂತ ನಾನು ಅನ್ಕೊಂತಾ ಇದ್ದೀನಿ. ನಮ್ಮೆಲ್ಲರ ಆಶಾಭಾವನೆ ಅದು. ನಮ್ಮ ಬೇಡಿಕೆಗಳು ಈಡೇರ್ತವೆ ಅಂತ ನಾವು ಇವತ್ತು ಅನ್ಕೊಂಡಿದ್ದೀವಿ ಸರ್. ಇನ್ ಕೇಸ್ ಅದಾಗ್ಲಿಲ್ಲ ಅಂದ್ರೆ ನಾಳೆ ಜಿಲ್ಲಾ ಮಟ್ಟದಲ್ಲಿ ಮುಷ್ಕರನ ಮತ್ತೆ ಮುಂದುವರಿಸ್ತೀವಿ. ನನ್ನ ಹೆಸರು ಐಶ್ವರ್ಯ ಅಂತ, ನಾನು ತಾಲೂಕು ಅಧ್ಯಕ್ಷ, ಕರ್ನಾಟಕ ರಾಜ್ಯ ಗ್ರಾಮಾಡಳಿತಾಧಿಕಾರಿಗಳ ಸಂಘ, ಕೆ.ಆರ್. ನಗರ ತಾಲೂಕು ಘಟಕ.